ಹಫ್ತಾ ವಸೂಲಿಗೆ ದಲ್ಲಾಳಿಗಳ ನೇಮಕ. ಹಫ್ತಾ ವಸೂಲಿಗೆಂದೇ ಟ್ರಾವೆಲ್ಸ್ ಆಫೀಸ್ ಬೇರೆ. ಹಫ್ತಾ ವಸೂಲಿಗೆ ಫೋನ್ ಪೇ ನಂಬರ್.
ನೀವೇ ಮಾತಾಡಿ, ಒಂದು ಬಸ್ಸು ಮೂರು ಸಾವಿರ ಮೂರು ಸಾವಿರ ನೀವೇ ಎಸ್ಕೊಂಡು ಕೊಟ್ಟರು ಆಯ್ತದೆ.
ಹೌದಾ?
ಉಪ್ಪಾರಪೇಟೆ ಪೊಲೀಸ್ ಪೇದೆ ಮಂಜುನಾಥ್ ಗ್ಯಾಂಗ್ ಎಷ್ಟು ಭಯಾನಕವಾಗಿ ಹಫ್ತಾ ವಸೂಲಿ ಮಾಡ್ತಿದೆ ಅಂದ್ರೆ, ಇವರು ಲೂಟಿ ಕೆಲಸಕ್ಕೆಂದೇ ಗಾಂಧಿನಗರದಲ್ಲಿ Mahalakshmi tours and travels office ಮಾಡ್ಕೊಂಡಿದ್ದಾರೆ. ಮಂಜುನಾಥ್ ಮೆಜೆಸ್ಟಿಕ್ನಲ್ಲಿ ಹೈಫೈ ಆಫೀಸ್ ಮಾಡಿಕೊಂಡು ದಲ್ಲಾಳಿಗಳನ್ನು ಕೂಡ ನೇಮಕ ಮಾಡ್ಕೊಂಡಿದ್ದಾನೆ. ಪ್ರತಿ ಬಸ್ ಚಾಲಕರು ಪ್ರತಿ ತಿಂಗಳು ಹಫ್ತಾವನ್ನ ಈ ದಲ್ಲಾಳಿಗಳ ಮುಖಾಂತರವೇ ಕೊಡಬೇಕು. ಇನ್ನು ಈ ದಲ್ಲಾಳಿಗಳು ಸಹ ಹಫ್ತಾ ವಸೂಲಿಯನ್ನು ಥೇಟ್ ರೌಡಿಗಳಂತೆ ಮಾಡ್ತಾರೆ. ಹಫ್ತಾ ವಸೂಲಿ ಮಾಡಲು ದಲ್ಲಾಳಿಗಳಿಗೆ ಫೋನ್ ಪೇ ನಂಬರ್ ಬೇರೆ ಇದೆ. ನೇರವಾಗಿ ದಲ್ಲಾಳಿಗಳ ಅಕೌಂಟ್ಗೆ ಹಾಕಬೇಕು ಅಂತ ಮಂಜುನಾಥ್ ಆರ್ಡರ್ ಕೊಡ್ತಾನೆ.
ರೆಗ್ಯುಲರ್
ಹಾಂ, ನಮ್ಮ ಆಫೀಸ್ ಇದೆ ಹಿಂದೆಗಡೆ ಮಹಾಲಕ್ಷ್ಮಿ ಅಂತ, ಅಲ್ಲಿ ಬಂದು ಕೊಟ್ಬಿಟ್ಟು ಅವ್ರು ಇಸ್ಕೊಳ್ತಾರೆ.
ಹಾಂ. ಮಹಾಲಕ್ಷ್ಮಿ.
ಲಿಮಿಟೆಡ್ ಆಫೀಸ್.
இப்போ இப்போ ஒரு வட்டி இது கொடுக்க சொன்னார், நாளைக்கு ஓனர் வந்து கொடுக்குறார்.
ಗಾಡಿ ಬೇಕಾಗತ್ತೆ ಸಮ
तो अढ़ाई हजार बोला तो अढ़ाई हजार चालू करो बोलो.
இப்ப ಎಡ ತಿಳಿದ್ರೆ ಎಡ ತಿಳಿದ್ರೆ ತರೋಣ ஓனர் தரனா அப்புறமா பேசிட்டு இருந்தோம்.
ಹಾಂ.
இப்ப சொல்லிட்டேன் அதனால டூ தௌசண்ட் ஃபைவ் ஹண்ட்ரட்
ಮಂಜು ಮಂಜು ಮೇನ್ ಅದೇ.
இப்ப சொல்லிட்டா டூ தௌசண்ட் ஃபைவ் ஹண்ட்ரட்.
அவர் சொன்னார், எங்கள் ஓனர் கொஞ்சம் கம்மி கேட்க சொன்னார். அவர் கிடைக்கல, அவர் எங்கே வெளியே இருக்குன்னு சொன்னார்.
ஓனர் வந்தீங்கன்னா பேசிக்கலாம். இப்ப two thousand five hundred two thousand five சொல்லிடுவாங்க. அந்த அந்த சொல்லிட்டு
சரி, யாரு? சரி, எந்த?
ನಂಬರ್ ಇಲ್ಲ इसका.
ನಾನು ಪ್ರಾಮಾಣಿಕ, ನಾನು ಪ್ರಾಮಾಣಿಕ. ಮಂಜುನಾಥ್ ಅಂಡ್ ಗ್ಯಾಂಗ್ ಮಾಡ್ತಿದ್ದ ಲಜ್ಜೆಗೇಡಿ ಲಂಚಾವತಾರವನ್ನು ವಿಜಯ್ ಟೈಮ್ಸ್ನ ಗೇಟ್ ಕ್ರ್ಯಾಶ್ ತಂಡ ರೆಡ್ ಹ್ಯಾಂಡ್ ಆಗಿ ಬಟಾ ಬಯಲು ಮಾಡಿದಾಗ ಆತನ ರಿಯಾಕ್ಷನ್ ನೋಡಿ.
ತುಂಬಾ ಸ್ವಚ್ಛ, ಪ್ರಾಮಾಣಿಕ,
ಹೌದು, ಪ್ರಾಮಾಣಿಕನೇ.
ಕನ್ನಡಿಯಲ್ಲಿ ಹೋಗಿ ಮುಖ ನೋಡ್ರಿ.
ಐದು ಐದು ಒಂದರಿಂದ ಐದು ಒಂದರಿಂದ ಐದು.
ಐದಕ್ಕಾದ್ರೆ ನಮ್ಗೆ ಕಷ್ಟ ಆಗುತ್ತೆ ಸರ್.
ಯಾರಾದ್ರೂ ಹೂವಿನಾರ ತಂದು ಕೊಡಿ ಸರ್, ಹಾಕ್ಬಿಡೋಣ.
ನನ್ಗೆ ಹಾಕೋರು ಹಾಕ್ತಾರೆ ನಡಿಯಲ್ಲಿ.
ಸರ್ ಮೈಕ್ ಮುಟ್ಬೇಡಿ ನೀವು.
ನಾನು ನಾನು
ಸಂಚಾರಿ ಸುವ್ಯವಸ್ಥೆ ಕಾಪಾಡಬೇಕಾದ ಟ್ರಾಫಿಕ್ ಪೊಲೀಸರು ಲಂಚ ಪಡೆದು ಟ್ರಾಫಿಕ್ ನಿಯಮಗಳನ್ನ ಮೀರಿ ಮೆಜೆಸ್ಟಿಕ್ ಸುತ್ತಮುತ್ತ ಟ್ರಾಫಿಕ್ ಜಾಮ್ ಆಗೋ ಹಾಗೆ ಮಾಡ್ತಿರೋದು ದುರಂತವೇ ಸರಿ. ಇನ್ನು ಮೆಜೆಸ್ಟಿಕ್ನ ಸುತ್ತಮುತ್ತ ದಿನಕ್ಕೆ ಸಾವಿರಾರು ಬಸ್ಸುಗಳು ಬಂದು ಹೋಗ್ತವೆ. ಒಂದು ಬಸ್ಗೆ ಐನೂರು ರೂಪಾಯಿ ಅಂದ್ರೆ ದಿನಕ್ಕೆ ಲಕ್ಷಾಂತರ, ತಿಂಗಳಿಗೆ ಕೋಟ್ಯಾಂತರ ರೂಪಾಯಿ ಬ್ಲ್ಯಾಕ್ ವ್ಯವಹಾರ ನಡೆಯುತ್ತೆ. ಇಷ್ಟೆಲ್ಲ ಆದ್ರೂ ಮೇಲಾಧಿಕಾರಿಗಳು ಮಾತ್ರ ನಮಗೇನೂ ಗೊತ್ತಿಲ್ಲ ಅನ್ನೋ ಹಾಗೆ ಜಾಣ ಮೌನ ಪ್ರದರ್ಶಿಸ್ತಿದ್ದಾರೆ.
ಮೂರ್ ತಿಂಗಳಿಂದ ನಿಮ್ಮ ಹಿಂದೆ ಬಿದ್ದಿದ್ದೀನಿ.
ನೀವು ಮೂರು ತಿಂಗಳಿಂದ ಆರು ತಿಂಗಳು ಬಿಡ್ರಿ.
ಹಾ, ನಿಂತ್ಕೊಂಡ್ ಮಾತಾಡ್ರಿ.
ನಂದು ಡ್ಯೂಟಿ, ನಾನು ನಿಂತ್ಕೊಂಡೆ ಮಾತಾಡ್ತಾ ಇದ್ದೀನಿ.
ಫಿಕ್ಸ್ ಬೇಡ್ರಿ, ಹೋಗಿ ಅಲ್ಲಿ ತಟ್ಟೆ ಕೊಡ್ತೀನಿ ಬೇಕಾದ್ರೆ, ಭಿಕ್ಷೆ ಬಿಡಿ.
ಯಾಕೆ ಯಾಕೆ ಭಿಕ್ಷೆ ಬೇಡಣ?
ಹಾ, ಮತ್ತೆ ಇನ್ನೇನ್ ಮಾಡ್ತಾ ಇರೋದು?
ನಂದು ಡ್ಯೂಟಿ ಇಲ್ಲ, ನಾನು ಈಗ ಬಂದಿದ್ದೀನಿ.
ಇನ್ನೇನ್ ಮಾಡ್ತಾ ಇರೋದು ನೀವು?
ಹಾಂ, ನೀವು ತೋರಿಸಿ ತೋರಿಸಿ, ಅಲ್ಲಿ ಯಾರು ಕೇಳಿ ಕೇಳಿ ಅವ್ರನ್ನ, ಕೇಳ್ರಿ ಅವ್ರನ್ನ.
ನಿಮ್ಮ ಹತ್ರ ಯಾರ ಹತ್ರ ದುಡ್ಡು ತಗೊಳ್ಳೋಣ ಸರ್, ಬಸ್ ಅವ್ರ ಹತ್ರ? ಅವ್ರನ್ನ ಏನ್ ಕೇಳೋದು? ಎಲ್ಲ ಮಾಮೂಲಿ ಕೊಟ್ಟು ಎಲ್ಲ ಸರಿಯಾಗಿದ್ದೀರಾ, ಎಲ್ಲ ಇನ್ಸ್ಪೆಕ್ಟರ್ ಹತ್ರ ಎಲ್ಲ.
ಹೋಗಿ ನಮ್ಮ ಇನ್ಸ್ಪೆಕ್ಟರ್ ಮಾತಾಡಿ. ಏ, ನಾನು ಡ್ಯೂಟಿ ಇಲ್ಲ, ನಾನು ಈಗ ಬಂದಿದ್ದೀನಿ.
ತಪ್ಪು ಮಾಡಿರೋದು ನೀವು, ತಪ್ಪು ಮಾಡಿರೋದು ನೀವು, ತಪ್ಪು ಮಾಡಿರೋದು.
ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ.
ವಾದ ಮಾಡಬೇಡಿ ನೀವು, ನನ್ನ ಹತ್ರ ವಾದ ಮಾಡಕ್ ಬರಬೇಡಿ ಸರ್ ನೀವು.
ವಾದನೆ ಮಾಡ್ತಾ ಇರೋದು ಹೌದು. ನಾನು ಡ್ಯೂಟಿ ಇಲ್ಲ.
ಇನ್ನಾದರೂ ಮೇಲಾಧಿಕಾರಿಗಳು ನಿದ್ದೆಯಿಂದ ಎಚ್ಚೆತ್ತುಕೊಂಡು ಈ ಹಫ್ತಾ ವಸೂಲಿ ದಂಧೆಗೆ ಬ್ರೇಕ್ ಹಾಕ್ಲಿ. ತಪ್ಪಿತಸ್ಥ ಭ್ರಷ್ಟ ಹಫ್ತಾ ವಸೂಲಿ ಮಾಡ್ತಿರುವ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಲಿ. ಅದೇ ರೀತಿ ಯಾಕೆ ನಮ್ಮ ರಾಜ್ಯದ ಪೊಲೀಸರು ತಮ್ಮ ಕರ್ತವ್ಯ ಮರೆತು ಭಿಕ್ಷಾಟನೆ ಮಾಡ್ತಿದ್ದಾರೆ ಅನ್ನೋದನ್ನು ಗೃಹ ಸಚಿವರು ತನಿಖೆ ನಡೆಸಿ ಪರಿಹಾರ ಹುಡುಕಲೇಬೇಕು ಅನ್ನೋದು vijaya times ಆಗ್ರಹ. ಪ್ರಶಾಂತ್ ಜೊತೆ ಕುಮಾರ್, vijaya times, ಬೆಂಗಳೂರು.